ನಿಮ್ಮ ನ್ಯೂಸ್ ರೂಮ್ಗೆ ಸ್ವಾಗತ. ನಾನು ಅವಿನಾಶ್ ಶಿವನ್. ಮಗು ಹೆರುವುದಕ್ಕೂ ಕೂಡ ಭಯದ ವಾತಾವರಣ ನಿರ್ಮಾಣವಾಗಿದೆ. ಗರ್ಭಿಣಿಯರಿಗೆ ಆತಂಕ ಶುರುವಾಗಿದೆ. ದಿನದಿಂದ ದಿನಕ್ಕೆ ಬಾಣಂತಿಯರ ಸಾವು ಏರಿಕೆ ಆಗ್ತಿದ್ದು, ಬಳ್ಳಾರಿಯಲ್ಲಿ ಈಗ ಮತ್ತೊಂದು ಸಾವಾಗಿದೆ. ಬಳ್ಳಾರಿ ಒಂದರಲ್ಲೇ 6 ತಿಂಗಳಲ್ಲಿ 35 ಸಾವಾಗಿದ್ದು, ಕಳೆದ ಏಪ್ರಿಲ್ನಿಂದ ಈವರೆಗೆ 327 ಬಾಣಂತಿಯರು ಮೃತಪಟ್ಟಿರೋದಾಗಿ ಖುದ್ದು ಆರೋಗ್ಯ ಸಚಿವರು ಹೇಳಿದ್ದಾರೆ. ಹೀಗಾಗಿ ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಈ ವಿಚಾರ ಚರ್ಚೆಗೆ ಬಂತು. ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಿ ಅಂತ ಸಿಎಂ ಖಡಕ್ ಸೂಚನೆ ಕೊಟ್ಟಿದ್ದಾರೆ.
ಅನ್ಯಾಯ ಮಾಡ್ಬಿಟ್ರು, ನನ್ನ ಮನೆ ಮುರಿದ್ಬಿಟ್ರು ಸರ್.
ಹಾಲು ಗೆನ್ನೆಯ ಮಗುವಿಗೆ ಹಾಲುಣಿಸಲು ತಾಯಿ ಇಲ್ಲ. ಬಿಕ್ಕಳಿಸಿ ಅಳುತ್ತಿರೋ ಮಗು ಸಂತೈಸಲು ತಾಯಿ ಬದುಕಿಲ್ಲ. ಹೆತ್ತಮ್ಮನ ಮಡಿಲಲ್ಲಿ ನಲಿಯಬೇಕಿದ್ದ ಮಗು ತಬ್ಬಲಿಯಾಗಿದೆ. ಪುಟ್ಟ ಕಂದಮ್ಮನ ಜೊತೆ ಸಂಭ್ರಮಿಸಬೇಕಿದ್ದ ತಾಯಿ ಸಾವಿನ ಮನೆ ಸೇರಿದ್ದಾಳೆ. ತಾಯಿ ಎದೆ ಹಾಲಿಗಾಗಿ ಹಪಹಪಿಸೋ ಈ ಕಂದಮ್ಮನ ಸ್ಥಿತಿ ಯಾರಿಗೋ ಬೇಡ. ಮಕ್ಕಳನ್ನ ಹಿಡಿದು ಶವದ ಮುಂದೆ ಕಣ್ಣೀರಿಡ್ತಾ ಇರೋ ಕುಟುಂಬಸ್ಥರ ನೋವು ಹೇಳತೀರದಾಗಿದೆ. ಇದಕ್ಕೆಲ್ಲ ಕಾರಣ ನಮ್ಮ ವ್ಯವಸ್ಥೆಯ ದಿವ್ಯ ನಿರ್ಲಕ್ಷ್ಯ. ಬಾಣಂತಿಯರಿಗೆ ಮೃತ್ಯುಕೋಪವಾದ ಬಳ್ಳಾರಿಯ ಬಿಮ್ಸ್. ಒಂದು ತಿಂಗಳಲ್ಲಿ 5 ಬಾಣಂತಿಯರ ಸಾವು, ಯಾರ ಹೊಣೆ? ಮುದ್ದಾದ ಮಗು ಬೇಕು ಅನ್ನೋದು ಎಲ್ಲ ದಂಪತಿಯ ಕನಸು. ಹೆಣ್ಣು ಮಗಳೊಬ್ಬಳು ಗರ್ಭಿಣಿಯಾಗ್ತಾ ಇದ್ದಂತೆ ತನ್ನ ಮಗುವಿನ ಬಗ್ಗೆ ಸಾವಿರ ಕನಸು ಕಂಡಿರ್ತಾಳೆ. ಮಗು ಹುಟ್ಟಿದ ಮೇಲೆ ಮಗುವಿನ ಪ್ರತಿ ಕ್ಷಣವನ್ನ ಸಂಭ್ರಮಿಸೋ ತಾಯಿಯ ಖುಷಿಯನ್ನ ವರ್ಣಿಸಲು ಪದಗಳೇ ಇಲ್ಲ. ಆದ್ರೆ ಹಾಳು ಅವ್ಯವಸ್ಥೆ, ರೋಗಗ್ರಸ್ತ ಆಸ್ಪತ್ರೆಗಳ ಬೇಜವಾಬ್ದಾರಿ ಅನೇಕ ತಾಯಂದಿರ ಕನಸನ್ನ ನುಚ್ಚು ನೂರು ಮಾಡ್ತಿದೆ. ಈ ಸಾಲಿಗೆ ಮತ್ತೊಂದು ಸಾವು ಸೇರಿಕೊಂಡಿದೆ. ಬಳ್ಳಾರಿಯ ಜಿಲ್ಲಾಸ್ಪತ್ರೆ ಮತ್ತು ಬಿಮ್ಸ್ ನಿರ್ಲಕ್ಷ್ಯಕ್ಕೆ ಬಾಣಂತಿ ಸುಮಯ್ಯ ಬಾನೋ ಬಲಿಯಾಗಿದ್ದಾರೆ. ಬಳ್ಳಾರಿಯಲ್ಲಿ ಈವರೆಗೂ ಮೃತಪಟ್ಟ ಬಾಣಂತಿಯರ ಸಂಖ್ಯೆ 5ಕ್ಕೆ ಏರಿಕೆಯಾಗಿದೆ.
ರಾತ್ರಿ ಎಲ್ಲ ಸಿಜರಿನ್ ಮಾಡಿದ್ಮೇಲೆನು ಸತಿಗೂ ಆರಾಮಾಗಿದ್ರು, ಮಾತಾಡಿದ್ರು. ಬೆಳಗ್ಗೆ ಸತಿಗೂ ಪಾಪುಗೆ 2 ಟೈಮ್ 3 ಟೈಮ್ ಹಾಲು ಸತಿಗೂ ಕುಡಿಸಿದ್ದಾರೆ. ಹೆಂಗ್ ಹೆಂಗ್ ಮಧ್ಯಾಹ್ನ ಆಗ್ತಾ ಹೋಯ್ತು ಹಂಗಂಗೆ ಅವರಿಗೆ ಕಂಡೀಷನ್ ಕ್ರಿಟಿಕಲ್ ಆಗ್ತಾ ಬಂತು. ಇದು ಮೆಡಿಸಿನ್ ಇನ್ಫೆಕ್ಷನ್ ಅಂತೇಳಿ ಮಾಡಿದ್ದಾರೆ.
ನಿಜ, ಇವರ ಹೆಸರು ಸುಮಯ್ಯ ಬಾನು. 9 ಬಾಣಂತಿಯರ ಪೈಕಿ ಸುಮಯ್ಯ ಬಾನು ಅವರಿಗೂ ಐವಿ ಗ್ಲೂಕೋಸ್ ನೀಡಲಾಗಿತ್ತು. ನಂದಿನಿ, ಲಲಿತಮ್ಮ, ರೋಜಾ, ಮುಸ್ಕಾನ್
ತಗೊಳ್ಳಿ, ಬನ್ನಿ ಬನ್ನಿ. ಎಲ್ಲಿ ನೋಡಿ ಮೆಸೇಜ್ ಹೇಳುತ್ತೆ, ವಿಡಿಯೋ ಲೈಕ್ ಮಾಡಿ 500 ರೂಪಾಯಿ ದಿನ ಗಳಿಸಿ.
ಬೇರಾಗಿದ್ರಿಂದ ನವೆಂಬರ್ 12ರಂದು ಸುಮಯ್ಯಾಳನ್ನ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಐವಿ ದ್ರಾವಣ ಗ್ಲೂಕೋಸ್ ಹಾಕ್ತಾಗಿದ್ದಂತೆ ಕಿಡ್ನಿಯಲ್ಲಿ ಸಮಸ್ಯೆ ಕಾಣಿಸಿಕೊಂಡಿತ್ತು. ಜೊತೆಗೆ ಬಹು ಅಂಗಾಂಗ ಸಮಸ್ಯೆಯಿಂದ ಬಳಲುತ್ತಿದ್ದ ಸುಮಯ್ಯ ನಿನ್ನೆ ಮೃತಪಟ್ಟಿದ್ದಾರೆ. 27 ದಿನದ ಹಸುಗೂಸು ತಬ್ಬಲಿಯಾಗಿದೆ.
ಆಸ್ಪತ್ರೆಗೆ ಮಣ್ಣ ಮೋಸ್ಬಿಟ್ರು ಸರ್, ಅನ್ಯಾಯ ಮಾಡಿಬಿಟ್ರು, ನನ್ನ ಮನೆ ಮುರಿದು ಬಿಟ್ರು ಸರ್. 6-7 ಮಂದಿ ದಂಡು ಹೋಗ್ಬಿಟ್ರು ಸರ್. ಅಲ್ಲೇ ಬ್ಯಾರ್ಯಾರು ಒಬ್ಬ ನಿಶ ಕುಡಿದು ಅಲ್ಲೇ ಸತ್ತೋಗ್ಬಿಟ್ಟ ಸರ್.
ನಾಲ್ವರು ಬಾಣಂತಿಯರ ಸಾವಿನ ಬಳಿಕವೋ ಎಚ್ಚೆತ್ತುಕೊಳ್ಳಲಿಲ್ವೋ? 7 ದಿನದಲ್ಲಿ ವರದಿ ನೀಡುವಂತೆ ಖಡಕ್ ಸೂಚನೆ ಕೊಟ್ಟಿದ್ದ ಸಿಎಂ. ನವೆಂಬರ್ 30 ನಾಲ್ವರು ಬಾಣಂತಿಯರ ಸಾವು ಸರ್ಕಾರವನ್ನ ಬಡಿದೆಬ್ಬಿಸಿತ್ತು. ಸಿಎಂ ನೇತೃತ್ವದಲ್ಲಿ ಸಭೆ ನಡೆಸಲಾಗಿತ್ತು. 7 ದಿನದಲ್ಲಿ ವರದಿ ನೀಡುವಂತೆ ಸಿಎಂ ಖಡಕ್ ಸೂಚನೆ ಕೊಟ್ಟಿದ್ರು. ಸಿಎಂ ಸೂಚನೆ ಕೊಟ್ಟ 7 ದಿನದಲ್ಲಿ ಮತ್ತೊಂದು ಸಾವಾಗಿದೆ. ಸೂಚನೆ ಬಳಿಕವೂ ಬಾಣಂತಿಯರ ಸರಣಿ ಸಾವಾಗ್ತಿರೋದು ಆಸ್ಪತ್ರೆಯಲ್ಲಿ ಅದೆಂತ ವ್ಯವಸ್ಥೆ ಇದೆ ಅನ್ನೋದನ್ನ ಸಾರಿ ಹೇಳ್ತಿದೆ. ಆದ್ರೆ ನನ್ನಿಂದ ತಪ್ಪಾಗಿದ್ರೆ ರಾಜೀನಾಮೆಗೂ ಸಿದ್ಧ ಅಂತ ಆರೋಗ್ಯ ಸಚಿವರು ಹೇಳ್ತಿದ್ದಾರೆ.
ಆಯ್ತು, ನನ್ನ ತಪ್ಪಾಗಿದೆ, ನಾನು ರಾಜೀನಾಮೆ ಕೊಡೋಕೆ ರೆಡಿ ಇದ್ದೀನಿ. ನಂದೇನು ಅದರಲ್ಲೇನು ತಕರಾರಿಲ್ಲ. ಯಾಕಂದ್ರೆ ಇದು ಯಾವುದೊಬ್ಬ ಪ್ರತಿಷ್ಠೆ ಪ್ರಶ್ನೆ ಅಲ್ಲ, ಅದು ಅಧಿಕಾರದ ಪ್ರಶ್ನೆ ಅಲ್ಲ, ಇದು ಜನರ ಒಂದು ಬದುಕು, ಜನರ ಜೀವದ ಪ್ರಶ್ನೆ.
ಇದನ್ನು ಕೂಡ ವಿಚಾರ ಮಾಡ್ತೀನಿ ನಾನು. ನಮ್ಮ ಔಷಧಿಯಿಂದ ಮಾಡಿದ್ಯಾ ಅಥವಾ ಡಾಕ್ಟ್ರಿಂದ ಆಪರೇಷನ್ ಮಾಡೋದ್ರಿಂದ ಸತ್ತಿದ್ದಾರ, ಇನ್ಯಾವುದೇ ಕಾರಣದಿಂದ ಸತ್ತಿದ್ದಾರ ಅಂತ ನೋಡ್ತೀನಿ ನಾನು ಇನ್ನು ನೋಡಿ.
ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಿ ಸಿಎಂ ಖಡಕ್ ಸೂಚನೆ. ಬಾಣಂತಿಯರ ಸಾವನ್ನ ಗಂಭೀರವಾಗಿ ಪರಿಗಣಿಸಿದ ಸಿಎಂ ಕ್ಯಾಬಿನೆಟ್ ಸಭೆಯಲ್ಲಿ ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದಾರೆ. ನನ್ನ ಸರ್ಕಾರದಲ್ಲಿ ಇಂತಹದ್ದಕ್ಕೆಲ್ಲ ಅವಕಾಶ ಇಲ್ಲ, ಯಾರು ತಪ್ಪು ಮಾಡಿದ್ರೋ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಿ ಅಂತ ಸೂಚಿಸಿದ್ದಾರೆ.
ಬಳ್ಳಾರಿ ಪ್ರಕರಣದ ಬಗ್ಗೆ ಚರ್ಚೆ ಆಯಿತು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಪ್ರಕರಣಗಳ ಬಗ್ಗೆ ಕಳವಳ ವ್ಯಕ್ತ ಮಾಡಿದರು. ಮಾನ್ಯ ದಿನೇಶ್ ಗುಂಡೂರಾವ್ ಅವರು ವಿವರವಾಗಿರ್ತಕ್ಕಂಥ ವರದಿಯನ್ನ ಕೊಟ್ಟರು. ಬಹಳ ಜಾಗರೂಕತೆಯಿಂದ ಇರಬೇಕು ಅಭಿಪ್ರಾಯ ಪಟ್ಟರು.
ಬಾಣಂತಿಯರ ಸರಣಿ ಸಾವು ಸರ್ಕಾರದ ವಿರುದ್ಧ ಬಿಜೆಪಿ ಕೆಂಡ. ರಾಜ್ಯದಲ್ಲಿ 100 ಬಾಣಂತಿಯರ ಸಾವಾಗಿದೆ ಎಂದ ಶ್ರೀರಾಮುಲು. ಬಿಜೆಪಿ ಇದೇ ಪ್ರಕರಣವನ್ನ ಅಸ್ತ್ರವಾಗಿ ಕೈಗೆತ್ತಿಕೊಂಡಿದೆ. ಪ್ರಕರಣದ ಪೂರ್ಣ ತನಿಖೆಗಾಗಿ ಲೋಕಾಯುಕ್ತಕ್ಕೆ ದೂರು ನೀಡಿದೆ. ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಶಾಸಕ ಸಿಕೆ ರಾಮಮೂರ್ತಿ ಲೋಕಾಯುಕ್ತಕ್ಕೆ ದೂರು ನೀಡಿದ್ದಾರೆ. ಅತ್ತ ಶ್ರೀರಾಮುಲು ಬಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬಳಿಕ ಇಡೀ ಬಿಜೆಪಿ ಟೀಮ್ ಸರ್ಕಾರದ ಮೇಲೆ ಮುಗಿಬಿದ್ದಿದೆ. ರಾಜ್ಯದಲ್ಲಿ 100 ಬಾಣಂತಿಯರ ಸಾವಾಗಿದೆ ಅಂತ ರಾಮುಲು ಆರೋಪಿಸಿದ್ದಾರೆ.
ಸಿದ್ದರಾಮಯ್ಯನವರಿಗೆ ಒಂಚೂರು ಕರುಣೆ ಬೇಡ, ಒಂದ್ ಸ್ವಲ್ಪ ಕರುಣೆ. ಮಕ್ಕಳನ್ನ ಉಳಿಸುವಂತ ಪ್ರಯತ್ನವನ್ನ ನೀವು ಮಾಡದೆ ನೀವಿಂತ 100 ಸಮಾವೇಶ ಮಾಡಿದ್ರು ಇದ್ರ ಶಾಪ, ಇದ್ರ ಪಾಪ, ಈ ಪಾಪದಲ್ಲೇ ನೀವು ನರಳಿ ನರಳಿ ಈ ಸರ್ಕಾರ ಸತ್ತೋಗ್ತದೆ. ಚೊಂಬು ಕಣ್ಣೀರ್ ಬೇಡ, ನಿಮ್ ಗುರ್ತು ಚೊಂಬು ಹಾಕಿದ್ದಾರೆ ಗುರ್ತು ಬೇಡ, ಒಂದ್ ತೊಟ್ಟು, ಒಂದೇ ಒಂದ್ ಡ್ರಾಪ್ ಎ ಸಿಂಗಲ್ ಡ್ರಾಪ್ ಕಣ್ಣಲ್ಲಿ ನೀರು ಬಂದಿದೆಯಾ ನಿಮಗೆ?
ಇವತ್ತು ಇಡೀ ರಾಜ್ಯದಲ್ಲಿ ಹತ್ತತ್ರ 100ಕ್ಕೂ ಹೆಚ್ಚು ಮಂದಿ ಬಾಣಂತಿಯರು ಇವತ್ತು ಸಾವನ್ನ ಆಗಿದ್ದಾರೆ. ದಾವಣಗೆರೆ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಪಾವಗಡ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಸಿಂಧನೂರದಲ್ಲಿ ಆಗಿರ್ಬೋದು, ರಾಯಚೂರದಲ್ಲಿ ಆಗಿರ್ಬೋದು, ಅನೇಕ ಮಂದಿ ಇಡೀ ರಾಜ್ಯದಲ್ಲಿ 100ಕ್ಕೂ ಹೆಚ್ಚು ಮಂದಿ ಬಾಣಂತಿಯರು ಇವತ್ತು ಸಾವನ್ನು ಆಗ್ತಾ ಇದಾವ. ಈ ರಾಜ್ಯದ ಆರೋಗ್ಯ ಮಂತ್ರಿಗಳು ಏನ್ ಮಾಡ್ತಾ ಇದಾರೆ ಅಂತೇಳಿ ಒಂದು ಕೂಡ ಗೊತ್ತಾಗ್ತಾ ಇಲ್ಲ.
ಬ್ಲಾಕ್ ಲಿಸ್ಟ್ ಆಗಿರ್ತಕ್ಕಂಥ ಕಂಪ್ನಿಯಿಂದ ಇವರು ಐವಿ ಗ್ಲೂಕೋಸ್ ಅನ್ನ ಖರೀದಿ ಮಾಡಿ 7 ಜನ ಗರ್ಭಿಣಿಯರು ಪ್ರಾಣ ಕಳ್ಕೊಂಡಿದ್ದಾರೆ. ಈಗಾಗಲೇ ಮಗುನು ಕೂಡ ತೀರ್ಕೊಂಡಿದೆ.
ರಾಜ್ಯದಲ್ಲಿ 327 ಬಾಣಂತಿಯರು ಮೃತಪಟ್ಟಿದ್ದಾರೆಂದ ಆರೋಗ್ಯ ಸಚಿವ. ಬಿಜೆಪಿ ನಾಯಕರ ಈ ಆರೋಪಕ್ಕೆ ತಿರುಗೇಟು ಕೊಟ್ಟ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಬಿಜೆಪಿಯವರು ದೂರು ಕೊಡ್ಲಿ, ನಾವು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದೇವೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತೀವಿ ಎಂದಿದ್ದಾರೆ. ಅಲ್ಲದೆ ಕೋಲಾರದಲ್ಲಿ ಮಾತನಾಡಿ ವ್ಯವಸ್ಥೆಯ ವೈಫಲ್ಯಗಳಿಂದ ಆಗಿರೋ ಘಟನೆ ಅಂತ ಆರೋಗ್ಯ ಸಚಿವರು ಒಪ್ಪಿಕೊಂಡಿದ್ದಾರೆ.
ಇದನ್ನ ಲೋಕಾಯುಕ್ತನು ಕೂಡ ಯಾರಾದ್ರೂ ತನಿಖೆ ಮಾಡಿದ್ರೆ ನಮ್ದೇನು ಅದ್ರ ಭಿನ್ನಾಭಿಪ್ರಾಯ ಏನಿಲ್ಲ, ಯಾರಾದ್ರೂ ಮಾಡ್ಲಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಒಂದು ಮುಚ್ಚು ಮರೆ ಮಾಡುವಂತ ಪ್ರಶ್ನೆ ಬರಲ್ಲ, ಯಾವುದೇ ಸತ್ಯಾಂಶಗಳನ್ನ ಮುಚ್ಚಾಕುವಂತ ಪ್ರಶ್ನೆನೇ ಇಲ್ಲ. ಮತ್ತು ಸತ್ಯವನ್ನ ಎತ್ತಿಡಿಬೇಕು ಮತ್ತು ಎಲ್ಲಿ ತಪ್ಪಾಗಿದೆ, ಎಲ್ಲಿ ಲೋಪಗಳಾಗಿದೆ ಅದನ್ನ ಖಂಡಿತವಾಗಿ ಸರಿಪಡಿಸ್ತಕ್ಕಂಥ ಆಗ್ಬೇಕು. ಈಗ ಬರೋ ಕ್ಯಾಬಿನೆಟ್ಗೆ ಅದನ್ನ ತಗೊಂಡ್ಬರ್ತೀವಿ. ಸೊ ಏನಂದ್ರೆ ಒಳ್ಳೆಯ ಕಂಪನಿಗಳು ನಮ್ಮ ಟೆಂಡರ್ಗಳಲ್ಲಿ ಭಾಗವಹಿಸಬೇಕು, ಒಳ್ಳೆ ಗುಣಮಟ್ಟದ ಔಷಧಿಗಳು ಬರ್ತಕ್ಕಂಥದ್ದಕ್ಕೆ ನಾವು ಆ ಒಳ್ಳೆ ಕಂಪನಿಗೆ ಅವಕಾಶ ಮಾಡಿಕೊಡ್ಬೇಕು. ನಿಗಮ ಇದೆ ನಮ್ದು, ಈ ಮೆಡಿಕಲ್ ಸಪ್ಲೈಸ್ ಕಾರ್ಪೊರೇಷನ್. ಆ ನಿಗಮದ ಏನು ಈ ಟೆಂಡರ್ ಕರೆಯುವಂತ ವಿಧಿವಿಧಾನಗಳಿದೆ ಅದ್ರ ಬಗ್ಗೆನೂ ಮಾರ್ಪಾಡುಗಳು ಮಾಡ್ತಾ ಇದೀವಿ. ಅದನ್ನ ನಾನು ಒಂದು ಆಕ್ಚುಲಿ ಅದು ಒಂದು ತಿಂಗಳ ಹಿಂದೆನೆ ನಾನು ಪ್ರಪೋಸಲ್ ಮಾಡಿ ಕಳಿಸಿದ್ದೀವಿ. ನಮ್ಮ ವ್ಯವಸ್ಥೆಯಲ್ಲಿ ಆಗಿರುವಂತ ವೈಫಲ್ಯ ಅಂತಾನೆ ಹೇಳಬೇಕಾಗ್ತದೆ. ಯಾಕಂದ್ರೆ ಈಗ 5 ಜನ ತೀರ್ಕೊಂಡಿದ್ದಾರೆ. ಮತ್ತು ನಾನು ಇನ್ನೊಂದು ಆದೇಶ ಕೊಟ್ಟಿದ್ದೀನಿ. ಈ ನಮ್ಮ ರಾಜ್ಯದಲ್ಲಿ ಈ ವರ್ಷ ಅಂದ್ರೆ ಈ ಏಪ್ರಿಲ್ ಇಂದ ಇಲ್ಲಿವರೆಗೂ ಸುಮಾರು 327 ಮಹಿಳೆಯರು ಮೃತಪಟ್ಟಿದ್ದಾರೆ, ಈ ಬಾಣಂತಿಯರು.
ಇಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಬಾಣಂತಿಯರ ಸಾವಿನ ಬಗ್ಗೆ ದಿನೇಶ್ ಗುಂಡೂರಾವ್ ವಿವರಿಸಿದ್ದಾರೆ. ಔಷಧಿ ಸರಬರಾಜು ಮಾಡುವ ಸಂಬಂಧ ಟೆಂಡರ್ ಮಾರ್ಪಾಡು ಮಾಡುವ ಬಗ್ಗೆ ಚರ್ಚಿಸಲಾಗಿದೆ. ಮುಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಈ ಸಮಸ್ಯೆಗೊಂದು ಇತಿಶ್ರೀ ಹಾಡೋ ಸಾಧ್ಯತೆ ಇದೆ. ಬಳ್ಳಾರಿಯಿಂದ ವಿನಾಯಕ್ ಜೊತೆ ಸುನಿಲ್, TV9 Bengaluru.
ಇನ್ನು ರಾಜ್ಯ ಬಿಜೆಪಿಯೊಳಗಿನ ಬಂಡಾಯದ ಬೆಂಕಿ ತಣ್ಣಗ.